Praise the Lord, hallelujah. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯದೇವರು, ನಿತ್ಯ ಜೀವವು. ನಾವು ಧ್ಯಾನಿಸಿದ ವಿಷಯ 1 ಯೋಹಾನ 5ನೇ ಅಧ್ಯಾಯ 20ನೇ ವಾಕ್ಯ. ಇವತ್ತು ನಾವು ಇನ್ನೊಂದು ವಾಕ್ಯ ಭಾಗದಿಂದ ಧ್ಯಾನಿಸುವ ಪವಿತ್ರಾತ್ಮನ ದೂಷಣೆ ಎಂದರೆ ಏನು? ಬೈಬಲ್ ಮಾತಾಡ್ತದೆ, ಪವಿತ್ರಾತ್ಮನ ದೂಷಣೆ ಯಾರು ಮಾಡ್ತಾರೆ ಅವರಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಾಪಣೆ ಇಲ್ಲ. ಅಂದ್ರೆ ಈ ಲೋಕದಲ್ಲಾಗಲಿ ನಿತ್ಯತ್ವದಲ್ಲಾಗಲಿ ಕ್ಷಮಾಪಣೆ ಇಲ್ಲ ಅಂತ ಬೈಬಲ್ ಉಲ್ಲೇಖ ಮಾಡಿದೆ. ಸೊ ನಾವು ವಾಕ್ಯ ಭಾಗವನ್ನು ಧ್ಯಾನಿಸುವ ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 31, 32ನೇ ವಾಕ್ಯ ಮತ್ತು ಸೇಮ್ ವಾಕ್ಯ ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 28, 29, 30. ಇಲ್ಲಿ ಈ ವಾಕ್ಯ ಉಲ್ಲೇಖವಾಗಿದೆ. ನೋಡಿ, ನಾನು ಇಲ್ಲಿ ಓದ್ತೇನೆ. ವಾಕ್ಯವು ಈ ತರ ಹೇಳ್ತದೆ: ಆದ ಕಾರಣ ನಿಮಗೆ ಹೇಳುತ್ತೇನೆ, ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣೆಗೂ ಕ್ಷಮಾಪಣೆ ಉಂಟಾಗುವುದು, ಆದರೆ ಪವಿತ್ರಾತ್ಮ ದೂಷಣೆಗೆ ಕ್ಷಮಾಪಣೆ ಇಲ್ಲ. ಯಾವನಾದರೂ ಮನುಷ್ಯ ಕುಮಾರನಿಗೆ ವಿರೋಧವಾಗಿ ಮಾತಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು. ಪವಿತ್ರಾತ್ಮನಿಗೆ ವಿರೋಧವಾಗಿ ಮಾತಾಡಿದರೆ ಅವನಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಿಸಲ್ಪಡುವುದಿಲ್ಲ ಅಂತ ಹೇಳಿ ವಾಕ್ಯ ಹೇಳ್ತದೆ. ಈ 31ನೇ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣಕ್ಕೂ ಕ್ಷಮಾಪಣೆ ಇದೆ ಅಂತೇಳಿ ವಾಕ್ಯ ಹೇಳ್ತದೆ. ಇಲ್ಲಿ ಮೊದಲನೇ ಅಂಶ ಗಮನಿಸಬೇಕಾದದ್ದು ಏನಂತ ಹೇಳಿದ್ರೆ, ಈ ವಾಕ್ಯವು ಸ್ಪಷ್ಟವಾಗಿ ನಮಗೆ ಉಲ್ಲೇಖವಾಗಿರುವುದು ಯಾವರಿಗೆ? ಮನುಷ್ಯರಿಗೆ. ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣಕ್ಕೂ ಕ್ಷಮಾಪಣೆ ಉಂಟಂತೇಳಿ ವಾಕ್ಯ ಹೇಳ್ತದೆ. ಆದರೆ ಪವಿತ್ರಾತ್ಮ ದೂಷಣೆಗೆ ಕ್ಷಮಾಪಣೆ ಇಲ್ಲ ಅಂತೇಳಿ ವಾಕ್ಯ ಹೇಳ್ತದೆ, 31ನೇ ವಾಕ್ಯ. ಈ ಪವಿತ್ರಾತ್ಮನ ದೂಷಣೆ ಎಂದರೆ ಏನು? ಇದನ್ನು ನಾವು ಧ್ಯಾನಿಸುವ. ಅದಕ್ಕಿಂತ ಮುಂಚೆ 32ನೇ ವಾಕ್ಯ ಈ ತರ ಬರೆಯುತ್ತದೆ ನೋಡಿ: ಯಾವನಾದರೂ ಮನುಷ್ಯ ಕುಮಾರನಿಗೆ ವಿರೋಧವಾಗಿ ಮಾತಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು, ಆದರೆ ಪವಿತ್ರಾತ್ಮನಿಗೆ ವಿರೋಧವಾಗಿ ಮಾತಾಡಿದರೆ ಅವನಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಿಸಲ್ಪಡುವುದಿಲ್ಲ ಅಂತೇಳಿ ವಾಕ್ಯ ಹೇಳ್ತದೆ. ಪ್ರಿಯರೇ, ನಾವು ವಾಕ್ಯವನ್ನು ಓದುವಾಗ ವಾಕ್ಯವನ್ನು ಸರಿಯಾಗಿ ನಾವು ಅದನ್ನು ಓದುವುದು ತುಂಬಾ ಅವಶ್ಯಕತೆವಾಗಿದೆ. ಇವಾಗ ಯಾರು ಈ ಲೋಕದಲ್ಲಿ ದೇವರು ಮೂರು ವ್ಯಕ್ತಿತ್ವ ಅಂತೇಳಿ ಬೋಧನೆ ಮಾಡುವವರಾಗಿದ್ದಾರೆ, ಅವರು ಈ 32ನೇ ವಾಕ್ಯದಲ್ಲಿ ಮನುಷ್ಯ ಕುಮಾರನಿಗೆ ಏನಂತೇಳಿ ಉಲ್ಲೇಖವಾಗಿದೆಲ್ಲ, ಅವರು ಸ್ಟ್ರೈಟ್ ಅವೇ ಆಗಿ ಕನ್ಫೆಷನ್ ಮಾಡುವವರಾಗಿದ್ದಾರೆ. ಈ ವಾಕ್ಯವು ಯೇಸು ಕ್ರಿಸ್ತನು ಸ್ವತಃ ಹೇಳಿದ್ದಾನೆ ಅಂತೇಳಿ ಯೇಸು ಕ್ರಿಸ್ತನಿಗೆ ಅವರು ಕನ್ಫೆಷನ್ ಮಾಡುವವರಾಗಿದ್ದಾರೆ. ಆದ್ರೆ ವಾಕ್ಯವು ಆತರ ಹೇಳ್ತಾ ಇಲ್ಲ. ವಾಕ್ಯ ಏನ್ ಹೇಳ್ತಾ ಇದೆ? ಮನುಷ್ಯ ಕುಮಾರನಿಗೆ ವಿರೋಧವಾಗಿ ಮಾತಾಡಿದರೆ ಅವನಿಗೆ ಕ್ಷಮಿಸಲ್ಪಡುವುದು ಅಂತೇಳಿ ವಾಕ್ಯ ಹೇಳ್ತದೆ. ಪ್ರಿಯರೇ, ಯೇಸು ಕ್ರಿಸ್ತನು ಈ ತರ ಹೇಳಿಲ್ಲ ಇಲ್ಲಿ ವಾಕ್ಯದಲ್ಲಿ, ನನಗೆ ಯಾರಾದರೂ ವಿರೋಧವಾಗಿ ಮಾತಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು ಅಂತೇಳಿ ವಾಕ್ಯವು ಹೇಳ್ತಾ ಇಲ್ಲ. ಸೊ ಅದಕ್ಕೆ ನಾವು ವಾಕ್ಯದ ಗೂಢಾರ್ಥವನ್ನು ಅರಿಯುವುದು ತುಂಬಾ ಅವಶ್ಯಕತೆವಾಗಿದೆ. ಯೇಸು ಕ್ರಿಸ್ತನಲ್ಲಿ ಮನುಷ್ಯ ಕುಮಾರನಿಗೆ ಅಂತೇಳಿ ಉಲ್ಲೇಖ ಮಾಡಿದ್ದಾನೆ. ನಾವು ಕಳೆದ ಸಂಚಿಕೆಯಲ್ಲಿ ಕೂಡ ಆ ದಿನದ ವಿಷಯ, ಆ ಗಳಿಗೆಯ ವಿಷಯ ತಂದೆಯೊಬ್ಬನಿಗೆ ತಿಳಿಯುವುದು ಹೊರತು ಮಗನಿಗೆ ತಿಳಿಯುವುದು ಅಂತೇಳಿ ಅಲ್ಲಿ ಉಲ್ಲೇಖವಾಗಿತ್ತು. ಅಲ್ಲಿ ಕೂಡ ನಾವು ನೋಡಿದ್ದೆವು, ಆತನ ಮನುಷ್ಯ ಕುಮಾರನ ರೋಲ್ ಅನ್ನಲ್ಲಿ ತೋರಿಸ್ತಾ ಇದ್ದನು. ಈ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ಯೇಸು ಕ್ರಿಸ್ತನು ಮನುಷ್ಯ ಕುಮಾರನಿಗೆ, ಅಂದರೆ ದೇವರು ಆತ್ಮಸ್ವರೂಪನಾದ ದೇವರು ಏನು ದೇಹ ಧಾರಣೆ ಮಾಡಿದ್ದಾನೆ, ಏನು ಆತನು ಬಾಡಿಯನ್ನು ಧರಿಸಿದ್ದಾನೆ, ಆ ಮನುಷ್ಯ ಕುಮಾರನ ರೋಲ್ ಏನಿತ್ತು ಈ ಲೋಕದಲ್ಲಿ, ಅದಕ್ಕೆ ಯಾರಾದರೂ ವಿರೋಧವಾಗಿ ಮಾತಾಡಿದರೆ ಅದು ಕ್ಷಮಿಸಲ್ಪಡುವುದು, ಆದರೆ ಪವಿತ್ರಾತ್ಮನಿಗೆ ವಿರೋಧವಾಗಿ ಮಾತಾಡಿದರೆ ಕ್ಷಮಿಸಲ್ಪಡುವುದಿಲ್ಲ ಅಂತ ಹೇಳಿ ವಾಕ್ಯ ಹೇಳ್ತದೆ. ಅಂದರೆ ಇಲ್ಲಿ ಮನುಷ್ಯ ಕುಮಾರನು ದೇವಕುಮಾರನು. ಎರಡು ರೋಲ್ ಅನ್ನು ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾನೆ. ಮತ್ತೆ ಆತನು ತನಗೆ ಅಂತ ಹೇಳಿದರೆ ಇವತ್ತಿನ ಏನು ಕನ್ಫ್ಯೂಷನ್ ಲೋಕದಲ್ಲಿ ಮಾಡ್ತಾ ಇದ್ದಾರೆ ಅದನ್ನು ಅಗ್ರಿ ಆಗ್ಬೋದಿತ್ತು. ಆದರೆ ಆತನು ತನಗೆ ಅಂತ ಹೇಳಿ ಹೇಳಿಲ್ಲ. ಆತನು ಸ್ಪಷ್ಟವಾಗಿ ಆತನ ಮನುಷ್ಯ ಕುಮಾರನ ಈ ದೇಹದಲ್ಲಿದ್ದ, ಈ ಲೋಕದಲ್ಲಿದ್ದ ಏನು ರೋಲ್ ಉಂಟಲ್ಲ ಮನುಷ್ಯ ಕುಮಾರನ ರೋಲು, ಆ ರೋಲ್ ಬಗ್ಗೆ ಆತನ ಹೇಳ್ತಾ ಇರುವುದನ್ನು ಇಲ್ಲಿ ನಮಗೆ ಧ್ಯಾನಿಸಬೇಕು. ಸೊ ಮೊದಲನೇ ಅಂಶ ನಾವು ಗಮನಿಸಬೇಕಂತ ಏನಂತ ಹೇಳಿದರೆ, ಯೇಸು ಕ್ರಿಸ್ತನು ತನಗೆ ವಿರೋಧವಾಗಿ ಅಂತ ಹೇಳಿ ಹೇಳಲಿಲ್ಲ. ಆತನ ಮನುಷ್ಯ ಕುಮಾರನಿಗೆ ಅಂತ ಹೇಳುವಾಗ ತನ್ನ ದೇಹದ ಕಾರ್ಯದ ಬಗ್ಗೆ ಆತನು ಉಲ್ಲೇಖ ಮಾಡ್ತಾ ಇದ್ದಾನೆ. ಮತ್ತೆ ಪವಿತ್ರ ಆತ್ಮನಿಗೆ ವಿರೋಧವಾಗಿ ಅಂತ ಹೇಳಿದರೆ ಆತನು ದೇವಕುಮಾರನಾಗಿದ್ದನು. ಆ ದೇವಕುಮಾರ ಅಂದ್ರೆ ಆತ್ಮ ಸ್ವರೂಪನಾದ ದೇವರಿಗೆ ಯಾರಾದರೂ ವಿರೋಧವಾಗಿ ಮಾತಾಡಿದರೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಿಸಲ್ಪಡುವುದಿಲ್ಲ ಅಂತ ಹೇಳಿ ವಾಕ್ಯ ಹೇಳ್ತದೆ. ಇವಾಗ ನಾವು ಧ್ಯಾನಿಸಬೇಕಂತ ಏನಂತ ಹೇಳಿದರೆ, ಇಲ್ಲಿ ಈ ಪವಿತ್ರಾತ್ಮನ ದೂಷಣೆ ವಿರೋಧವಾಗಿ ಮಾತಾಡುವುದು ಹೇಗೆ ಅಂತ ಹೇಳಿ ನಾವು ವಾಕ್ಯದಲ್ಲಿ ಧ್ಯಾನಿಸಬೇಕು. ಅದಕ್ಕಿಂತ ಮುಂಚೆ ಕೆಲವೊಂದು ಅಂಶಗಳನ್ನು ನಾವು ಇಲ್ಲಿ ಧ್ಯಾನಿಸುವ. ಮೊದಲನೆಯದ್ದು, ಈ ವಾಕ್ಯವು ದೇವರ ರಾಜ್ಯಕ್ಕೆ ಅಂದರೆ ಕ್ರಿಸ್ತನ ಸಭೆಗೆ ಅನ್ವಯಿಸ್ತದೆ ಎನ್ನುವುದನ್ನು ನಾವು ಸರಿಯಾಗಿ ಅರಿಯಬೇಕು. ನಾವು ಇದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಈ ವಾಕ್ಯವು ಪ್ರತಿಯೊಬ್ಬ ವಿಶ್ವಾಸಿಗೂ ಅಥವಾ ಯೇಸುವಿನ ಪ್ರತಿಯೊಬ್ಬ ಶಿಷ್ಯನಿಗೂ ಅನ್ವಯಿಸ್ತದೆ ಎಂಬುದನ್ನು ನಾವು ವಾಕ್ಯ ಭಾಗದಲ್ಲಿ ಸರಿಯಾಗಿ ಧ್ಯಾನಿಸಬೇಕು. ಈ ವಾಕ್ಯವು ಸಭೆಗೆ ಬರೆದದ್ದಾಗಿದೆ. ಅಂದರೆ ನಮಗೆ ಯಾರು ಯೇಸು ಕ್ರಿಸ್ತನನ್ನು ಫಾಲೋ ಮಾಡ್ತಾ ಇದ್ದಾರೆ ಅವರಿಗೆ ಈ ವಾಕ್ಯವು ಸ್ಪಷ್ಟವಾಗಿ ಸೂಚಿಸುವಂತದ್ದಾಗಿದೆ. ಎರಡನೇ ಅಂಶವು, ಈ ವಾಕ್ಯವು ಅನ್ಯ ಜನರಿಗೆ ಅಂದರೆ ನಾನ್ ಕ್ರಿಶ್ಚಿಯನ್ಸ್ ಗಳಿಗೆ ಅನ್ವಯಿಸುವುದಿಲ್ಲ. ಅನ್ಯ ಜನರಿಗೆ ಪವಿತ್ರಾತ್ಮ ದೂಷಣೆ ಮಾಡಲು ಅವರಿಗೆ ಪವಿತ್ರ ಆತ್ಮ ಯಾರೆಂದೇ ತಿಳಿದಿಲ್ಲ ಅಥವಾ ಅವರಿಗೆ ಗೊತ್ತೂ ಇಲ್ಲ. ಸೊ ಅದಕ್ಕೆ ಅನೇಕ ಬೋಧಕರುಗಳು ಅಥವಾ ಉಪದೇಶಕರು, ವಿಶ್ವಾಸಿಗಳು ಇವತ್ತು ಏನ್ ಹೇಳುವರಾಗಿದ್ದಾರೆ ಅಂದ್ರೆ, ಪವಿತ್ರಾತ್ಮ ದೂಷಣೆ ಅಂದರೆ ಸುವಾರ್ತೆಯನ್ನು ತಿರಸ್ಕರಿಸುವುದೆಂದು. ಇದೊಂದು ತಪ್ಪಾದ ಕಲ್ಪನೆ ಅಥವಾ ತಪ್ಪಾದ ಬೋಧನೆ ಅಥವಾ ತಪ್ಪಾದ ನಂಬಿಕೆಯಾಗಿದೆ. ಏನನ್ನಾದರೂ ಅಥವಾ ಯಾರನ್ನಾದರೂ ದೂಷಣೆ ಮಾಡಲು ಮೊದಲು ಅವರಿಗೆ ತಿಳಿಯಬೇಕು ಅದು ಏನು ಎಂದು. ಲೋಕಕ್ಕೆ ಪವಿತ್ರಾತ್ಮನ ಪರಿಚಯವಿಲ್ಲ, ಅದಕ್ಕೋಸ್ಕರವಾಗಿ ಲೋಕವು ಪವಿತ್ರಾತ್ಮನ ದೂಷಣೆ ಮಾಡುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ನಾವು ಅರಿಯಬೇಕು. ಯೇಸು ಕ್ರಿಸ್ತನು ಸ್ವತಃ ಹೇಳಿದ ವಾಕ್ಯ ಯೋಹಾನ ನಾವು 14ನೇ ಅಧ್ಯಾಯ 17ನೇ ವಾಕ್ಯವು ಧ್ಯಾನಿಸಿದ ರೀತಿಯ ವಾಕ್ಯ ಹೇಳ್ತದೆ ನೋಡಿ. ಆ ಸಹಾಯಕನು ಅಂದರೆ ಸತ್ಯದಾತ್ಮನೇ, ಲೋಕವು ಆತನನ್ನು ನೋಡದೆಯೋ ತಿಳಿಯದೆಯೋ ಇರುವುದರಿಂದ ಆತನನ್ನು ಹೊಂದಲಾರದು ಅಂತೇಳಿ ಯೇಸು ಕ್ರಿಸ್ತನು ಸ್ವತಃ ಹೇಳಿದ್ದಾನೆ. ಅಂದ್ರೆ ಯೇಸು ಕ್ರಿಸ್ತನು ಇಲ್ಲಿ ಹೇಳ್ತಾ ಇದ್ದಾನೆ, ಲೋಕಕ್ಕೆ ಪವಿತ್ರಾತ್ಮ ಯಾರಂತೇಳಿ ಗೊತ್ತಿಲ್ಲ, ಸೊ ಅವರು ಪವಿತ್ರಾತ್ಮ ದೂಷಣೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ನಾವು ಇದರಿಂದ ಸ್ಪಷ್ಟವಾಗಿ ಧ್ಯಾನಿಸಬೇಕು. ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮ ಒಳಗೆ ಇರುವನಂತೆ ವಾಕ್ಯ ಹೇಳುತ್ತದೆ. ಪವಿತ್ರಾತ್ಮನನ್ನು ದೂಷಣೆ ಮಾಡುವವರು ಇವತ್ತು ಲೋಕದವರು ಅಲ್ಲ ಅಂತೇಳಿ ವಾಕ್ಯದಲ್ಲಿ ಸ್ಪಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಅವರಿಗೆ ಪವಿತ್ರಾತ್ಮನ ಪರಿಚಯವಿಲ್ಲ ಅಂತೇಳಿ ಯೋಹಾನ 14:17 ನಾವು ಸ್ಪಷ್ಟವಾಗಿ ಧ್ಯಾನಿಸಿದೆವು. ಸೊ ಮೂರನೇ ಪಾಯಿಂಟ್, ಲೋಕದ ಜನರು ಯೇಸು ಕ್ರಿಸ್ತನನ್ನು ನಂಬದೇ ಇರುವುದರಿಂದ ಪಾಪ ಕ್ಷಮೆ ಹೊಂದದೆ ನಾಶವಾಗುತ್ತಾರೆ. ಪ್ರಿಯರೇ, ಧ್ಯಾನಿಸಬೇಕಾದ ವಿಷಯ ಏನಂತ ಹೇಳಿದರೆ, ಇವಾಗ ನಾವೇನು ಸುವಾರ್ತೆಯನ್ನು ಸಾರುತ್ತೇವೆ, ಅದು ನಾವು ಮನುಷ್ಯ ಕುಮಾರನನ್ನು ನಾವು ಲೋಕಕ್ಕೆ ಸಾರುವವರಾಗಿದ್ದೇವೆ. ಅದರಲ್ಲೂ ಕೂಡ ಶೈತಾನನು ಎಷ್ಟೊಂದು ಆಡಿದಾನಂತ ಹೇಳಿದರೆ, ನಾವು ಯೇಸು ಕ್ರಿಸ್ತನನ್ನು ಯಾವಾಗ ಸಾರ್ಲಿಕ್ಕೆ ಹೋಗ್ತೇವೆ ಆ ಟೈಮಲ್ಲಿ ಇಮ್ಮಿಡಿಯೇಟ್ ಆಗಿ ಎಲ್ಲಾ ಈ ಲೋಕದ ಜನರ ಒಂದು ಮೈಂಡ್ ಅಲ್ಲಿ ಬರುವಂತದ್ದು ಒಂದು ಮನುಷ್ಯನ ಪಿಕ್ಚರ್ ಆಗಿದೆ. ಅದು ಯಾತಕ್ಕಾಗಿ ಏನಂತ ಹೇಳಿದರೆ, ಏನು ಆಕ್ಟರ್ಸ್ ಗಳು ಆಕ್ಟಿಂಗ್ ಮಾಡಿದ್ದಾರೆ ಈ ಲೋಕದಲ್ಲಿ, ಮತ್ತೆ ಈ ಆಕ್ಟರ್ಸ್ ಗಳು ಆಕ್ಟಿಂಗ್ ಮಾಡಿದ್ದನ್ನು ಆ ರೋಮನ್ ಕ್ಯಾಥಲಿಕ್ ಸಭೆ ಅವರೊಂದು ಇಮೇಜ್ ಮಾಡಿ ಏನು ಪೂಜೆ ಮಾಡ್ತಾ ಉಂಟು ಇವತ್ತು. ಆ ಒಂದು ಇಮೇಜ್ ಎಲ್ಲರ ಮನಸ್ಸಿನಲ್ಲಿ ಇವಾಗ ಖಚಿತವಾಗಿ ಕೂತ್ಕೊಂಡಿದ್ದಾಗಿದೆ. ಸೊ ಅದಕ್ಕೆ ಮನುಷ್ಯ ಕುಮಾರನನ್ನು ನಾವು ಪ್ರಕಟಿಸ್ತೇವೆ ಲೋಕಕ್ಕೆ. ಆದ್ರೆ ಮನುಷ್ಯ ಕುಮಾರ ಅಂದ್ರೆ ಯೇಸು ಕ್ರಿಸ್ತನ ಮನುಷ್ಯನ ಕುಮಾರನ ಏನು ರೋಲ್ ಇದೆ ಅದನ್ನು ಲೋಕವು ಯಾರು ಅಂಗೀಕಾರ ಮಾಡ್ತಾರೆ, ಅಂಗೀಕಾರ ಮಾಡಿದ ಮೇಲೆ ಅವರಿಗೆ ಗೊತ್ತಾಗ್ತದೆ ಪವಿತ್ರಾತ್ಮ ಎಂದರೆ ಯಾರು ಅಂತೇಳಿ. ಒಂದು ಅವರು ಸಭೆಗೆ ಬಂದ ಮೇಲೆ, ಯಾಕೆ ಎಫೆಸ 1:13 ವಾಕ್ಯ ಹೇಳ್ತದೆ, ಸುವಾರ್ತೆ ಎಂಬ ಸತ್ಯ ವಾಕ್ಯವನ್ನು ಕೇಳಿ ಆ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರ ಮೂಲಕ ಆ ಪವಿತ್ರಾತ್ಮನ ಮುದ್ರೆಯನ್ನು ಅವರು ಹೊಂದುತ್ತಾರೆ ಎಂದು ಎಫೆಸ 1:13 ಹೇಳ್ತದೆ. ಸೊ ಅದಕ್ಕೆ ಲೋಕಕ್ಕೆ ಸಾರುವಾಗ ನಾವು ಮನುಷ್ಯ ಕುಮಾರನ ರೋಲ್ ಅನ್ನು ಎಲ್ಲರೂ ಸಾರುವವರಾಗಿದ್ದಾರೆ. ಪವಿತ್ರಾತ್ಮ ಯಾರಂತೇಳಿ ಲೋಕಕ್ಕೆ ಗೊತ್ತಿಲ್ಲ. ಅದಕ್ಕೆ ಈ ವಾಕ್ಯವು ಲೋಕಕ್ಕೆ ಅಲ್ಲ ಎಂಬುವಂತದ್ದು ಸ್ಪಷ್ಟವಾಗಿ ನಮ್ಗೆ ಇಲ್ಲಿ ಗೊತ್ತಾಗ್ತದೆ. ಸೊ ಹಾಗಿದ್ರೆ ನಾವಿವಾಗ ಇನ್ನು ಇದರ ಕಂಟಿನ್ಯೂಯೇಷನ್ ಸೆಕೆಂಡ್ ಪಾರ್ಟ್ ಅಲ್ಲಿ ನಾವು ಕಂಟಿನ್ಯೂ ಮಾಡುವ ಪವಿತ್ರಾತ್ಮ ದೂಷಣೆ ಏನು ಅಂತೇಳಿ ವಾಕ್ಯ ಭಾಗದಲ್ಲಿ ನಾವು ಎರಡನೇ ಭಾಗದಲ್ಲಿ ಧ್ಯಾನಿಸುವ. ಮೊದಲನೇ ಭಾಗದಲ್ಲಿ ನಾವು ನೋಡಿದ್ದೇವೆ, ಇವಾಗ ಲೋಕವು ಪವಿತ್ರಾತ್ಮ ದೂಷಣೆ ಮಾಡುವುದಿಲ್ಲ, ಸಭೆಯು ಪವಿತ್ರಾತ್ಮ ದೂಷಣೆ ಮಾಡುತ್ತದೆ ಅಂತೇಳಿ ವಾಕ್ಯದಲ್ಲಿ ಸ್ಪಷ್ಟ ಉಂಟು. ಸೊ ಅದಕ್ಕೆ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ, ಆತನ ಈ ಒಂದು ಒಳ್ಳೆಯ ಟೈಮ್ ಅನ್ನು ಕೊಟ್ಟಿದ್ದಕ್ಕಾಗಿ ಮತ್ತೆ ಈ ಒಂದು ವಾಕ್ಯದ ಗೂಢಾರ್ಥವನ್ನು ಪ್ರಕಟಿಸಿದ್ದಕ್ಕಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಆದಂತ ಯೇಸು ಕ್ರಿಸ್ತನಿಗೆ ಎಲ್ಲಾ ಘನ ಮಾನವಗಳನ್ನು ಸಲ್ಲಿಸುತ್ತೇನೆ. Praise the Lord. Thank you.